ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ವಿಡಿಯೋ ಇದು ಸಂಡೇ ವ್ಲಾಗ್. ನಿನ್ನೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೇನೆ. ಕುಚ್ಚಲಕ್ಕಿಯ ಕಡುಬನ್ನು ಮಾಡ್ತಾ ಇದ್ದೇನೆ. ಲಾಸ್ಟ್ ಟೈಮು ನಮ್ಮನ ಮನೆಗೆ ಹೋಗಿಬಿಟ್ಟು ಒಂದು ಚಟ್ನಿಯೋ ಗಸಿಯೋ, ಅಲ್ಲಲ್ಲ, ಇದು ಅಣಬೆ ಅಂಬಟ್ ಮತ್ತು ಕುಚ್ಚಲಕ್ಕಿ ಕಡುಬನ್ನು ಹಾಕಿ ತಿನ್ನಬೇಕಾದ್ರೆ ತುಂಬ ಮಂದಿ ಆ ವಿಡಿಯೋದಲ್ಲಿ ಕಮೆಂಟ್ಸನ್ನು ಹಾಕಿದ್ರಿ, ಬಾಳೆ ಎಲೆ ಕಡುಬು ಯಾವ ರೀತಿ ಮಾಡೋದು ಮೇಡಮ್ ತಿಳಿಸಿಕೊಡಿ ಅಂತೇಳಿ. ಹಾಗೆ ನಮ್ಮ ಈ ಕರಾವಳಿ ಜನರಿಗೆ ಮತ್ತು ಈ ಕುಚ್ಚಲಕ್ಕಿಗೆ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ತುಳುನಾಡಲ್ಲಿ ಸಾಧಾರಣ ಒಂದು 99% ಜನ ಊಟ ಮಾಡುವಂಥದ್ದು ಬಾಯ್ಲ್ಡ್ ರೈಸ್, ಕಜ್ಜೆ ಅಕ್ಕಿ, ಕುಚ್ಚಲಕ್ಕಿ ಇದೇ ಊಟ ಮಾಡ್ತೇವೆ. ನಾವು ಕೂಡ ಅಷ್ಟೇ, ಮನೆಯಲ್ಲಿ ಏನಾದರೂ ಫಂಕ್ಷನ್ಸ್ ಇಲ್ಲ ಹಾಗೇನಾದರೂ ಇದ್ದರೆ ಮಾತ್ರ ವೈಟ್ ರೈಸ್, ಇಲ್ಲ ಅಂದರೆ ನಮ್ಮ ಮನೆಯಲ್ಲೂ ಕುಚ್ಚಲಕ್ಕಿ ಅನ್ನವನ್ನೇ ಊಟ ಮಾಡೋದು. ಹಾಗೆ ಕುಚ್ಚಲಕ್ಕಿ ಕಡುಬಿನ ಜೊತೆ ಈ ನೀರುಳ್ಳಿ ಚಟ್ನಿ ಅಂತೂ ಆಸಮ್ ಆಗಿರುತ್ತೆ. ನಮ್ಮ ಅಜ್ಜಿ, ಅಮ್ಮ ಇವರೆಲ್ಲರೂ ಕೂಡ ಏನೋ ಒಂದು ಗಸಿ ಇಲ್ಲಾಂದರೆ ಈ ನೀರುಳ್ಳಿ ಚಟ್ನಿಯನ್ನು ಮಾಡಿ ಈ ರೀತಿ ಒಂದು ಕಡುಬಿನ ಜೊತೆ ಕೊಡ್ತಿದ್ರು. ತುಂಬ ಸೂಪರಾಗಿತ್ತು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಬನ್ನಿ ಅದರ ರೆಸಿಪಿಯನ್ನು ನೋಡೋಣ. ಎರಡು ಬಗೆಯಲ್ಲಿ ಬಾಳೆ ಎಲೆ ಕಡುಬನ್ನು ಮಾಡಲಿಕ್ಕಾಗ್ತದೆ. ಹಾಗೆ ಅದನ್ನು ಕೂಡ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಮಂಗಳೂರಿನ ಜನತೆ ಯಾವಾಗಲೂ ಬುದ್ಧಿವಂತರಂತ ತುಂಬ ಮಂದಿ ನಾವು ಕೇಳ್ತಾ ಇರ್ತೇವೆ, ಎಲ್ಲ ನ್ಯೂಸ್ಗಳಲ್ಲೂ ಹಾಗೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ. ಅದೇ ರೀತಿ ಇವತ್ತು ಒಳ್ಳೆ ಒಂದು ಕುಚ್ಚಲಕ್ಕಿಯ ಕಡುಬನ್ನು ನೀವು ಕೂಡ ಮಾಡಿ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು ಶನಿವಾರ ರಾತ್ರಿಯೇ ಕುಚ್ಚಲಕ್ಕಿಯನ್ನು ನೆನೆಸಿಟ್ಟಿದ್ದೆ. ಕುಚ್ಚಲಕ್ಕಿ ನೆನೆಬೇಕಾದ್ರೆ ಒಂದು 8ರಿಂದ 10 ಗಂಟೆ ಆದರೂ ಬೇಕು, ತುಂಬ ಗಟ್ಟಿ ಇರುತ್ತೆ. ವೈಟ್ ರೈಸ್ ಥರ 1 ಗಂಟೆ ನೆಂದರೂ ಸಾಕಾಗೋದಿಲ್ಲ. ಹಾಗೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನೀವಿದ್ರ ಕುಚ್ಚಲಕ್ಕಿಯ ಕಡುಬು ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಇಲ್ಲ ದೋಸೆ ಮಾಡ್ಬೋದು. ಅದೇ ರೀತಿ ಬಾಳೆ ಎಲೆ ಕೂಡ ಅಷ್ಟೇ, ನಾನು ಕಟ್ ಮಾಡಿಬಿಟ್ಟು ಮುಂಚಿನ ದಿನಾನೇ ರೆಡಿ ಮಾಡಿಟ್ಟಿದ್ದೆ. ಯಾಕಂದರೆ ಫ್ರೆಶ್ ಆಗಿ ಯಾವಾಗಲೇ ಎಲೆ ತಂದು ಮಾಡಿದರೆ ಅದು ಕಟ್ ಕಟ್ ಆಗುತ್ತೆ, ಫೋಲ್ಡ್ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಕರುಕುರು ಅಂತ ಆಗುತ್ತಲ್ವ, ಸ್ವಲ್ಪ ಬಾಡಿದರೆ ಒಳ್ಳೆಯದು. ಅದಕ್ಕೋಸ್ಕರ ಮುಂಚಿನ ದಿನಾನೇ ಈ ರೀತಿ ಚೆಂದ ಮಾಡಿ ಕಟ್ ಮಾಡಿ ಒರೆಸಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗೆ ಮರುದಿನ ಬೆಳಿಗ್ಗೆ ನಾವು ಹೇಗೂ ಹಿಟ್ಟನ್ನು ರುಬ್ಬಿ ಮತ್ತು ಕಡುಬನ್ನು ಮಾಡುವಂಥದ್ದೇ. ಅದಕ್ಕೆ ಕಾಯಿ ತುರಿಬೇಕು. ಇದು ಕಾಯಿ ತುರಿ ಅಂದರೆ ನಾನು ಆದಿತ್ಯವರ ನನಗೆ ಸಾಂಬಾರಿಗೆ ಅದಕ್ಕೆಲ್ಲ ಬೇಕಲ್ಲ, ಅವನಿಗೆ ಒಂದು 2 ತೆಂಗಿನಕಾಯಿಯ ತುರಿಯನ್ನು ಇಲ್ಲೇ ತುರಿದಿಟ್ಟಿದ್ದೇನೆ. ಸ್ವಲ್ಪ ಅದರಲ್ಲಿ ಬಿಳಿ ಭಾಗವನ್ನು ಎತ್ತಿಟ್ಟಿದ್ದೇನೆ, ಅದು ಯಾಕೆ ಅಂತ ಹೇಳ್ತೇನೆ. ಮೊದಲಿಗೆ ಮಿಕ್ಸಿ ಜಾರ್ ಆಗುತ್ತೆ, ಇಲ್ಲ ಗ್ರೈಂಡರ್ ಆಗುತ್ತೆ. ನೆನೆಸಿರೋ ಅಕ್ಕಿಯನ್ನು ಇಲ್ಲಿ ಗ್ರೈಂಡರಲ್ಲಾದರೂ ಒಮ್ಮೆಲೆ ಹಾಕ್ಬೋದು. ಮಿಕ್ಸಿ ಜಾರ್ ಅಂದರೆ ಇದು ಗಟ್ಟಿ ಅಲ್ವಾ ಅಕ್ಕಿ, ಹಾಗೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು 2 ಸಲ ಮಾಡಿಕೊಂಡು ಇಲ್ಲಿ ನೀವು ರುಬ್ಕೊಳ್ಳಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಬೇಕು. ಕಾಯಿ ತುರಿ ಒಂದು ನಾನಿಲ್ಲಿ 2.5 ಗ್ಲಾಸಷ್ಟು ಕುಚ್ಚಲಕ್ಕಿ ನೆನೆಸಿದ್ದು. ಹಾಗೆ ಉಪ್ಪು ಮತ್ತು ಕಾಯಿ ತುರಿ ಸಾಧಾರಣ ಒಂದು ನಾನು 2.5 ಗ್ಲಾಸ್ ಅಕ್ಕಿಗೆ ಇಲ್ಲಿ 2 ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಗಟ್ಟಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ತಿರುಗಬೇಕಾದ್ರೆ ನೀರನ್ನು ಹಾಕಿ ಹಾಕಿ ರುಬ್ಕೊಂಡದ್ದು. ಯಾಕಂದರೆ ಗಟ್ಟಿ ಆಗಬೇಕು ಹಿಟ್ಟು, ಯಾವುದೇ ಕಾರಣಕ್ಕೂ ನೀರಾಗಬಾರ್ದು. ಇವಾಗ ನೋಡಿ, ಈ ರೀತಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ. ಆಮೇಲೆ ಇದು ಹಿಟ್ಟಲ್ಲಿ ಕೈ ಮುಳುಗಿಸಿದ ಒಮ್ಮೆ ನೀರು, ನಾನಷ್ಟೇ ವೈಟ್ ಆಗಿದೆ. ಆಮೇಲೆ ಬಾಳೆ ಎಲೆಯಲ್ಲಿ ಚೆಂದ ಮಾಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದು ಹಚ್ಚಬೇಕು.
ಅಡ್ಡಕ್ಕೂ ಹಚ್ಬೋದು, ಉದ್ದಕ್ಕೂ ಹಚ್ಬೋದು. ಇದು ವೈಟ್ ಕಾಯಿ ತುರಿ ಇನ್ನೊಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೇನೆ, ಯಾಕಂದರೆ ಎರಡು ವಿಧದಲ್ಲಿ ಕಡುಬನ್ನು ಮಾಡಲಿಕ್ಕೆ ಆಗ್ತದೆ. ಒಂದು ಕಾಯಿ ತುರಿ ಮಿಡ್ಲಲ್ಲಿ ನಾವು ಈ ಪತ್ತೋಳಿ ಎಲ್ಲ ಮಾಡುವಾಗ ಹೂರಣ ಯಾವ ರೀತಿ ಹಾಕ್ತೇವೆ ಅದೇ ಥರ ಮಾಡ್ಕೊಳ್ಬೋದು. ಇದೇ ಕಡುಬಿಗೆ ಕೆಲವರು ಬೆಲ್ಲ ಕೂಡ ಹಾಕಿಬಿಟ್ಟು ಮಾಡ್ತಾರೆ, ಕಾಯಿ ತುರಿ ಮತ್ತು ಬೆಲ್ಲ ಹಾಕಿಬಿಟ್ಟು ಸಿಹಿ ಕಡುಬನ್ನು ಕೂಡ ಮಾಡ್ತಾರೆ. ಆ ರೀತಿ ಕೂಡ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಸ್ವಲ್ಪ ಸಪ್ಪೆ, ಬೆಳಿಗ್ಗೆ ಬೆಳಿಗ್ಗೆ ಸಿಹಿ ಬೇಡ ಅಂತೇಳಿ ನಾವು ಇದೇ ರೀತಿ ಮಾಡುವಂಥದ್ದು. ಸೋಯೆ ಮುದ್ದೋ ಪೊಟ್ಟು ಮುದ್ದೋ ಅಂತ ಹೇಳ್ತೇವೆ. ಒಳ್ಳೆ ಮಂದ್ರಿ ಮಡಚಿದಾಗೆ ಮಡಚಿದ್ರೆ ಆಯಿತು ಮಾರ್ರೆ, ಸುಲಭ ಆಯಿತಾ, ಎಂಥ ಕಷ್ಟ ಇಲ್ಲ ನೋಡಿ. ಸ್ವಲ್ಪ ಹಿಟ್ಟು ತಗೊಳ್ಳೋದು, ಬೇಕಂದರೆ ಒಮ್ಮೆ ಬೇಕಾದರೆ ಕೈಯನ್ನು ನೀರಲ್ಲಿ ಮುಳುಗಿಸಿಕೊಳ್ಳಿ, ಯಾಕಂದರೆ ಹಿಟ್ಟು ಒಮ್ಮೆ ಅದು ಎಲೆಗೆ ಅಂಟ್ಕೊಳ್ಬೇಕಾದ್ರೆ ಹಚ್ಚಬೇಕಾದ್ರೆ ಅಂಟ್ಕೊಂಡಂಗೆ ಆಗುತ್ತೆ ಅದಕ್ಕೆ. ಆಮೇಲೆ ಇಲ್ಲಿ ಬಿಳಿ ಕಾಯಿ ತುರಿಯನ್ನು ನೋಡಿ, ಈ ರೀತಿ ಕಾಯಿ ತುರಿ ಇಡುವಂಥ ಕಡುಬಾದರೆ ಉದ್ದಕ್ಕೆ ಈ ರೀತಿ ಸ್ವಲ್ಪ ಹಚ್ಕೊಳ್ಬೇಕು, ತುಂಬ ಅಗಲ ಮಾಡಲಿಕ್ಕಿಲ್ಲ ಅದು, ಜಸ್ಟ್ ಹಾಗೆ ಪತ್ತೋಳಿ ಎಲ್ಲ ಮಾಡ್ತೇವಲ್ವ ಈ ಹಲಸಿನ ಕಡುಬೆಲ್ಲ, ಪತ್ತೋಳಿ ಎಲ್ಲ ಆ ರೀತಿ ಮಾಡಿದರೆ ಆಯಿತು. ಇನ್ನೊಂದಾದರೆ ಅಗಲ ಎಲೆ ಆದರೆ ಹೀಗೆ ಫುಲ್ ಹಚ್ಚೋದು, ಸೈಡಲ್ಲಿ ಒಂಚೂರು ಜಾಗ ಬಿಡೋದು, ಆಮೇಲೆ ಫೋಲ್ಡ್ ಮಾಡ್ತಾ ಹೋಗೋದು. ಹಾಗೆ ನೋಡಿ ಈ ರೀತಿ ಒಂದು ಅಗಲ ಎಲೆಯಲ್ಲಿ ಅಗಲ ಕಡುಬನ್ನು ಮಾಡೋದು. ಇದಕ್ಕೆ ನಾವು ಪೊಟ್ಟು ಮುದ್ದು ಅಂತ ಹೇಳೋದು, ಪೊಟ್ಟು ಪೊಟ್ಟು ಗಟ್ಟಿ, ಅದು ಭಾರಿ ಚೆಂದ ಆಗ್ತದೆ ತಿನ್ನಲಿಕ್ಕೆ. ಅದಕ್ಕೆ ನೋಡಿ ಈ ರೀತಿ ಹಿಟ್ಟನ್ನು ತಗೊಳ್ಳೋದು, ಸಣ್ಣ ಒಂದು ಅಗಲ ಕಡಿಮೆ ಇರುವಂಥದ್ದು ಇದೆಯಲ್ವ, ಆಚೆ ಸೈಡಿಂದ ಫೋಲ್ಡ್ ಮಾಡ್ತಾ ಬರಬೇಕು ಸ್ವಲ್ಪ ಜಾಗ ಬಿಟ್ಟು. ಆಮೇಲೆ ಅಗಲ ಜಾಸ್ತಿ ಇರುವ ಕಡೆ ತನಕ ಅದನ್ನು ಹಾಗೆ ಒಳ್ಳೆ ಒಂದು ಬೆಳಿಗ್ಗೆ ನಾವು ಎಂತ ಎದ್ದ ಮೇಲೆ ಮಂದ್ರಿ ಮಡಚ್ತೇವಲ್ಲ ಹಾಗೆ ಚಂದ ಮಾಡಿ ಮಡಚ್ತಾ ಹೋದರೆ ಆಯಿತು. ಹಾಗೆ ಇಲ್ಲಿ ಪೊಟ್ಟು ಗಟ್ಟಿ, ಅದೇ ರೀತಿ ಕಾಯಿ ತುರಿ ಹಾಕಿದ ಗಟ್ಟಿ, ಎರಡೂ ಬಗೆಯ ಗಟ್ಟಿ ರೆಡಿಯಾಗಿದೆ. ಹಿಟ್ಟು ಗಟ್ಟಿಯಾಗಿ ಮಾತ್ರ ರುಬ್ಬಬೇಕು ಈ ಗಟ್ಟಿ ಮಾಡಬೇಕಾದ್ರೆ. ನಿಜ ಹೇಳ್ತೇನೆ, ನಾನು ಈ ರೀತಿಯ ಕಾಯಿ ಇಟ್ಟ ಗಟ್ಟಿಯೂ ಅಷ್ಟೇ, ನನಗೆ ಮಾತ್ರ ಪೊಟ್ಟು ಗಟ್ಟಿ ತುಂಬ ಇಷ್ಟ. ಒಂದು 5 ಆದರೂ ತಿಂತೇನೆ ನಾನು, ನಾಚಿಕೆ ಬಿಟ್ಟು ಹೇಳ್ತೇನೆ, ಯಾಕಂದರೆ ನನಗೆ ತುಂಬ ಇಷ್ಟ. ತೆಂಗಿನ ಎಣ್ಣೆ ಇಲ್ಲ ಉಪ್ಪಿನಕಾಯಿ ಹಾಕಿದರೂ ನನಗೆ ಈ ಪೊಟ್ಟು ಗಟ್ಟಿಯೂ ಆಗುತ್ತೆ, ಇಲ್ಲ ಈ ಗಟ್ಟಿಯೂ ಆಗುತ್ತೆ, ತುಂಬ ಇಷ್ಟ. ತೆಂಗಿನ ಎಣ್ಣೆ ಇಲ್ಲ ಉಪ್ಪಿನಕಾಯಿ ಆಗುತ್ತೆ, ಚಟ್ನಿ ಆಗುತ್ತೆ, ಯಾವುದು ಗಸಿ ಇದ್ದರೆ ಗಸಿ ಹಾಕೊಳ್ತೇನೆ. ಬಟಾಟೆ ಸಾಂಗ್ ಜೊತೆ ಈ ಬಾಳೆ ಎಲೆ ಕಡುಬು ಅಂತ ಲಾಸ್ಟ್ ಒಂದು ವೀಡಿಯೋ ಮಾಡಿ ಹಾಕಿದ್ದೇನೆ, ನೀವು ನೋಡ್ಬೋದು ಅದನ್ನು ಕೂಡ. ಈಗ ನಾವು ಹಬೆಗೆ ಮೊದಲಿಗೆ ನಾನಿಲ್ಲಿ ತೊಂದರನ್ನು ಗ್ಯಾಸಲ್ಲಿ ಇಟ್ಟದ್ದು, ಹಾಗೆ 10 ನಿಮಿಷ ಹೇಗೂ ಆಗ್ತದಲ್ಲ, ಅದರಲ್ಲಿ ಎಷ್ಟು ನಂದು ಹಚ್ಚಿ ಆಯಿತು ಕಡುಬು ಮಾಡಿ ಆಯಿತು ಅಷ್ಟನ್ನು ಇವಾಗ ಒಮ್ಮೆ ಇಡ್ತಾ ಇದ್ದೇನೆ. ಒಂದು 15 ಕಡುಬನ್ನು ನಂದು ಮಾಡಿ ಆಗಿತ್ತು. ಹಾಗೆ ಹಬೆ ಬರುವಾಗ ಕರೆಕ್ಟ್ ಆಯಿತು 10 ನಿಮಿಷದಲ್ಲಿ. ಹಾಗೆ ಅದನ್ನು ಇಡ್ತಾ ಇದ್ದೇನೆ. ಮತ್ತೆ ಪುನಃ ಸೆಕೆಂಡ್ ರೌಂಡ್ ರೆಡಿ ಆಯಿತು. ಹಾಗೆ ಆದ ಹಾಗೆ ಇಡ್ತಾ ಹೋಗ್ಬೋದು, ಹಾಗೇನಿಲ್ಲ. ಗ್ಯಾಸ್ ಫ್ಲೇಮನ್ನು ಸಣ್ಣದು ಮಾಡಿಕೊಂಡು ಮತ್ತೆ ಮುಚ್ಚಳ ತೆಗೆದು ಇಡಿ, ಇಲ್ಲಾಂದರೆ ಕೈಗೆ ಹಬೆ ಬರುತ್ತೆ. ಹಾಗೆ ನಮ್ಮದು ಗಟ್ಟಿ ರೆಡಿಯಾಗಿದೆ. ಇದಕ್ಕೊಂದು ಚಟ್ನಿ ಹೇಳಿದಲ್ಲ ನಾನು, ನೀರುಳ್ಳಿ ಚಟ್ನಿ, ಅಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ದದ್ದು ಅದು ನೋಡಿ. ಒಂದೆರಡು ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕೊಳ್ಳೋದು, ಮತ್ತು ಹುರಿದಂಥ ಬ್ಯಾಡಗಿ ಮೆಣಸು ಇಲ್ಲ ಊರ ಮೆಣಸು ಹಾಕ್ಕೊಳ್ಬೋದು. ಊರ ಮೆಣಸು ಜಾಸ್ತಿ ಬೇಡ, ಯಾಕಂದರೆ ಇದಕ್ಕೆ ನಾವು ಹಸಿಮೆಣಸು ಹಾಕ್ತೇವೆ ಒಂದು, ಅದಕ್ಕೋಸ್ಕರ ಬ್ಯಾಡಗಿ ಮೆಣಸು ಆದಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ ಬೇಕು. ಈ ಹುಣಸೆ ಬೀಜ ಇಲ್ಲದ್ದು ಹುಣಸೆ ಹುಳಿಯೇ ಸಿಗುವುದಿಲ್ಲ ಮಾರೆ, ಭಯಂಕರ ಕಷ್ಟ ಆಗಿದೆ. ಎಲ್ಲಿ ಸಿಗ್ತದೆ ಯಾರಿಗಾದರೂ ಗೊತ್ತಿದ್ದರೆ ಒಂದು ಕಮೆಂಟ್ ಮಾಡಿ, ನಮಗೆ ಲೋಕಲೈಟ್ಸ್ ಯಾರಾದರೂ ಮೂಡುಬಿದ್ರೆಯಲ್ಲಿ ಸಿಗುವಂಥದ್ದಿದ್ದರೆ. ಹಾಗೆ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕಿದ್ದೇನೆ. ಅದೇ ರೀತಿ ಕಾಯಿ ಮೆಣಸು, ಹುರಿದಂಥ ಬ್ಯಾಡಗಿ ಮೆಣಸು, ರುಚಿಗೆ ತಕ್ಕ ಉಪ್ಪು ಹಾಕಿ ನುಣ್ಣಗಿನ ಚಟ್ನಿ ನೋಡಿ ಈ ರೀತಿ ಈ ಹದಕ್ಕಿದ್ದರೆ ಸಾಕು. ಸ್ವಲ್ಪ ಬೇಕಾದರೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಹಾಕ್ಕೊಳ್ಬೋದು. ಇದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಈ ರೀತಿ ಸಣ್ಣಗೆ ಹೆಚ್ಚಿ ಫೈನ್ಲಿ ಚಾಪ್ಡ್ ಈರುಳ್ಳಿಯನ್ನು ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಚಟ್ನಿಗುಂಟಲ್ಲ, ಒಗ್ಗರಣೆ ಎಲ್ಲ ಎಂತ ಇಲ್ಲ, ಒಂದು ಲೆಕ್ಕದಲ್ಲಿ ಸುಲಭ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಬೇಕು ಹೌದು, ಒಗ್ಗರಣೆ ಎಲ್ಲ ಎಂತ ಇಲ್ಲ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡ್ರೆ ಆಯಿತು. ನಮ್ಮ ಈ ಪಿಯವ ತಂಬುಳಿ ಅಂತ ಕೂಡ ನಮ್ಮದರಲ್ಲಿ ಹೇಳ್ತೇವೆ. ಹಾಗೆ ಈ ಚಟ್ನಿ ರೆಡಿಯಾಗಿದೆ. ಈಗ ಒಳ್ಳೆ ಒಂದು ಬಿಸಿ ಬಿಸಿ ಕಡುಬು ಬೇಯಬೇಕು. ಇದೆಷ್ಟು ಗೊತ್ತಾ ಬೇಯಬೇಕು? ಹಬೆ ಬಂದ ನಂತರ ಕುಚ್ಚಲಕ್ಕಿ ಕಡುಬಾದ್ದರಿಂದ ಒಂದು 40ರಿಂದ 45 ನಿಮಿಷ, ಮುಕ್ಕಾಲು ಗಂಟೆ ಆದರೂ ಒಂದು ಬೇಯಿಸ್ಕೊಳ್ಬೇಕು. ಈ ವೈಟ್ ರೈಸ್ ಇದಾದರೆ ನಾವು ಎಂತ ಒಂದು ಅರ್ಧ ಗಂಟೆಯಲ್ಲಿ ಸಾಕಾಗ್ತದೆ. ಕೆಲವರು ಈ ಎದುರುರ್ಪೆಲ್ಲ ನಮ್ಮ ಈ ರೇಷನ್ ಅಕ್ಕಿ ಎಲ್ಲ ಸಿಗುತ್ತಲ್ಲ, ನನಗೆ ಸುಜಾತಕ್ಕ ಕೆಲವೊಮ್ಮೆ ತಂದು ಕೊಡ್ತಾರೆ, ಅವರಿಗೆ ಸಿಕ್ಕಿದ್ದು. ಎದುರುರ್ಪೆಲಿದ್ದು ಕಡುಬು ಸೂಪರ್ ಆಯಿತಾ, ಒಳ್ಳೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತದೆ. ಹಾಗೆ ನಮ್ಮ ಬಿಸಿ ಬಿಸಿ ಕುಚ್ಚಲಕ್ಕಿ ಕಡುಬು ಮುಕ್ಕಾಲು ಗಂಟೆ ಬೆಂದ ನಂತರ ಈ ರೀತಿಯಾಗಿದೆ ನೋಡಿ, ಎಲೆ ಎದ್ದು ಬರ್ತದೆ, ಕ್ಲೀನ್ ಕ್ಲೀನ್ ಆ್ಯಂಡ್ ಕ್ಲಿಯರ್. ಎಷ್ಟು ಚಂದ ಬರ್ತದೆ ನೋಡಿ, ಎಷ್ಟು ಚಂದ ಅಲ್ಲ ಕಡುಬು, ಸೂಪರ್ ಸ್ಟ್ರಾಂಗ್ ಆಗ್ತಾರೆ. ಇದನ್ನೆಲ್ಲ ತಿಂದರೆ ಒಳ್ಳೆ ಗಟ್ಟಿ ಎಲ್ಲ ಮಾಡಿ ಕೊಡಿ ಮಕ್ಕಳಿಗೆ. ನಮ್ಮ ಮನೆಯಲ್ಲಂತೂ ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಈ ಕಾಯಿ ತುರಿ ಹಾಕಿದ ಗಟ್ಟಿ ಅಂದರೆ ನನ್ನ ಮಗಳಿಗೆ ಭಾರಿ ಫೇವ್ರೇಟ್. ಹಾಗೆ ಸಂಡೇಸ್ ಎಲ್ಲ ಮಾಡುವಂಥದ್ದು, ಇದಕ್ಕೆ ಅಂದರೆ ಸ್ವಲ್ಪ ಟೈಮ್ ತಗೊಳ್ತದಲ್ಲ ಹಚ್ಚೋದು, ಅದಕ್ಕೋಸ್ಕರ ಒಂದು 2.5 ಗ್ಲಾಸ್ ದೋಸೆ ಈ ಅಕ್ಕಿಯಲ್ಲಿ, ಕುಚ್ಚಲಕ್ಕಿಯಲ್ಲಿ ಸಾಧಾರಣ ಒಂದು 25-30ರಷ್ಟು ಗಟ್ಟಿ ಆಗ್ತದೆ. 25 ಗಟ್ಟಿ ಹೇಗೂ ಆಗ್ತದೆ. ಹಾಗೆ ನಮ್ಮ ಈಗ ಗಟ್ಟಿ ರೆಡಿಯಾಗಿದೆ. ಇದಕ್ಕೆ ನೀರುಳ್ಳಿ ಚಟ್ನಿ ಜೊತೆ ಸೂಪರ್ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ, ಸಖತ್ತಾಗಿದೆ ಮಾತ್ರ. ಇದ್ರ ಜೊತೆ ಬಿಸಿ ಬಿಸಿ ಬೆಲ್ಲದ ಕಾಫಿ. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ನಾನು ಕೊಟ್ಟದ್ದು, ಅದರಲ್ಲಿ ಕಾಯಿ ತುರಿ ಹಾಕಿಟ್ಟದ್ದು. ಅವರಿಗೆ ಪೊಟ್ಟುಗಟ್ಟಿ ಅಂದರೆ ಇಷ್ಟ ಇಲ್ಲ, ಇದು ನನಗೆ ಪೊಟ್ಟುಗಟ್ಟಿ ಅಂದರೆ ತುಂಬ ಇಷ್ಟ. ಹಾಗೆ ಮಾತ್ರ ಗ್ಯಾಸಿಂದ ತೆಗಿಬೇಕಾದ್ರೆ ಬಿಸಿ ಬಿಸಿ ಆಗ್ತದೆ ಮಾತ್ರ. ನಾವು ಹೆಂಗಸರ ಹೇಗೆ ಇದ್ದರೂ ಕೂಡ ಮುಚ್ಚಳ ಇರಲಿ, ಯಾವುದೇ ತೆಗಿಲಿಕ್ಕೆ ಇರಲಿ, ಒಂದು ಪಾತ್ರೆ ಇದ್ದು ಬಿಸಿ ಇದ್ದು ಹಾಗೆಯೇ ಬರೀ ಕೈಯಲ್ಲಿ ಮುಟ್ತೇವೆ ಅಲ್ವಾ. ಅದೇ ಗಂಡಸರ ಹತ್ರ ಹೇಳಿದರೆ ಅಯ್ಯೋ ನಂಗಾಗೋದಿಲ್ಲ, ಬಟ್ಟೆಯಲ್ಲಿ ಬಟ್ಟೆಯಲ್ಲಿ ಅಂತ ಕೇಳ್ತಾರೆ. ಹಾಗೆ ಈಗ ನಮ್ಮದು ಗಟ್ಟಿ ರೆಡಿಯಾಗಿದೆ. ಇದು ನನಗೆ ಪೊಟ್ಟು ಗಟ್ಟಿ ಅಂದರೆ ಇಷ್ಟ. ಆದರೆ ಎಂತ ಹೇಳೋದು, ಈ ಕಾಯಿ ತುರಿ ಹಾಕಿದ ಗಟ್ಟಿ ಎರಡಿತ್ತಲ್ವ, ಅದರ ಜೊತೆ ಒಂದು ತಗೊಂಡಿದ್ದೇನೆ, ಒಂದು ಪೊಟ್ಟು ಗಟ್ಟಿ ಬೇಕು. ಹಾಗೆ ನೋಡಿ ಉಪ್ಪಿನಕಾಯಿ ಕೂಡ ನನಗೆ ಬೇಕು. ಹೇಳಿದಲ್ಲ ನಾನು, ವನಸಿರಿ ಅವರ ಒಂದು ಅಪ್ಪೆ ಮಿಡಿ ಉಪ್ಪಿನಕಾಯಿ ಇದ್ದರೆ ಸೂಪರ್ ಆಯಿತಾ. ನನ್ನ ಮಗಳಿಗೂ ಅಷ್ಟೇ, ಬುತ್ತಿಗೆ ಟಿಫಿನ್ ಮಧ್ಯಾಹ್ನ ಊಟ ಕೊಡ್ತೇನೆ ಅವರಿಗೆ, ಅದರಲ್ಲೊಂದು ಅವಳಿಗೆ ಎಷ್ಟೇ ಇಂಥ ಉಪ್ಕರಿ ಮಾಡಲಿ, ಫ್ರೈ ಯಾವುದೇ ಕೊಡಲಿ, ಅವಳಿಗೊಂದು ಅದರದ್ದು ಮಾವಿನ ಕಾಯೊಂದು ಬೇಕೇ ಬೇಕು. ಅಪ್ಪೆ ಮಿಡಿಯ ಈ ಮಿಡಿ ಇರ್ತದಲ್ಲ, ಅದೊಂದು ಬೇಕೇ ಬೇಕು ಅವಳಿಗೆ. ಹಾಗೆ ಈಗ ನನ್ನ ಬ್ರೇಕ್ಫಾಸ್ಟ್ ನೋಡಿ, ಎಣ್ಣೆ ಹಾಕಿಯೇ ತಿನ್ನಬೇಕು ಈ ಕಡುಬನ್ನು ಮಾತ್ರ. ಅದರ ಜೊತೆ ಉಪ್ಪಿನಕಾಯಿ ಹಾಗೆ ನೀರುಳ್ಳಿಯ ಚಟ್ನಿ ಜೊತೆ ನೋಡಿ ಎಷ್ಟು ಸೂಪರ್, ತೆಳ್ಳ ತೆಳ್ಳಗೆ ನೋಡಿ, ಎಷ್ಟು ತೆಳ್ಳಗೆ ನಾವು ಹಚ್ತೇವೆ ಕಡುಬನ್ನು. ಕೆಲವರು ತುಂಬ ದಪ್ಪ ದಪ್ಪ ಹಚ್ತಾರೆ, ಅದು ಒಳ್ಳೆಯದಾಗೋದಿಲ್ಲ ತಿನ್ನಲಿಕ್ಕೆ. ಹಾಗೆ ತೆಳ್ಳಗೆ ಈ ರೀತಿ ಮಾಡಿಕೊಳ್ಳಿ, ಹಾಗೆ ತಿನ್ಕೊಳ್ಳಿ, ಒಂದೇ ಬಾಯಿಗೆ ಹಾಗೇ ಕರಗಿ ಹೋಗ್ತದೆ. ಅಷ್ಟು ಸಖತ್ತಾಗಿರುವಂಥ ಈ ಕಡುಬು ತುಂಬಾ ರುಚಿಕರವಾಗುತ್ತೆ, ಖಂಡಿತವಾಗಿಯೂ ನೀವು ಮಾಡಿ. ಬ್ಯಾಂಗ್ಳೂರಲ್ಲಿ ನಾನು ಜಾಬಲ್ಲಿರಬೇಕಾದ್ರೂ ಅಷ್ಟೇ, ಕುಚ್ಚಲಕ್ಕಿ BVK ಇದನ್ನು ಹಾಗೆ 5-5 kg bag ತಗೊಂಡೋಗಿ ಅಲ್ಲಿ PG aunty ಹತ್ರ ಕುಕ್ಕರಲ್ಲಿ ಇದರ ಗಂಜಿ ಮಾಡಿ ತಿಂತಾಯಿದ್ದೆ. ಅಷ್ಟು ನನಗೆ ಇಷ್ಟ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.